ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೌರವ ಮತ್ತು ಪಾಂಡವರ ನಡುವಿನ ಕದನ ಹಾಗೂ ಕಥಾನಕಗಳಲ್ಲಿ ಮೌನವಾಗಿ ತನ್ನ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ ವ್ಯಕ್ತಿತ್ವಗಳಲ್ಲೊಂದು ಧೃತರಾಷ್ಟ್ರನ ಪಾತ್ರ. ಹುಟ್ಟು ಕುರುಡನಾದರೂ ವೈಭೋಗದಲ್ಲಿ ಮೆರೆದಿದ್ದ ಹಸ್ತಿನಾಪುರವನ್ನ ನೋಡಿದ, ತನ್ನ ಅಹಂಕಾರಕ್ಕೆ ಸ್ವಾರ್ಥಕ್ಕೆ ದಾಸನಾಗಿ ಅದೇ ಸಾಮ್ರಾಜ್ಯ ಅವನತಿ ಹೊಂದಿದ್ದನ್ನು ಕಂಡ. ಒಂದು ಹಂತದಲ್ಲಿ ಆಲೋಚಿಸಿದ್ರೆ ಇಡೀ ಕೌರವ ಕುಲದ ವಿನಾಶಕ್ಕೆ ಮುನ್ನುಡಿ ಬರೆದಾತ ಅಂದ್ರೆ ಅದು ಧೃತರಾಷ್ಟ್ರನೇ. ಇವತ್ತಿನ ಎಪಿಸೋಡ್ನಲ್ಲಿ ಧೃತರಾಷ್ಟ್ರನಿಂದ ಶುರುವಾದ ಕಿಚ್ಚು ಇಡೀ ಸಾಮ್ರಾಜ್ಯದ ಜೊತೆಗೆ ಎರಡು ಕುಲವನ್ನೇ ಅಪೋಷಣ ತೆಗೆದುಕೊಂಡಿದ್ದು ಹೇಗೆ, ಹೇಗಿತ್ತು ಧೃತರಾಷ್ಟ್ರನ ಸರಿ ತಪ್ಪುಗಳು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, dhritarashtra mahabharathದಲ್ಲಿ ಉಲ್ಲೇಖಿಸಿದಂತೆ ಕೌರವರ ತಂದೆ ಹಸ್ತಿನಾಪುರದಲ್ಲಿ ರಾಜಧಾನಿಯನ್ನ ಹೊಂದಿದ್ದ ಕುರು ಸಾಮ್ರಾಜ್ಯದ ರಾಜ. ವಿಚಿತ್ರ ವೀರ್ಯನ ಮೊದಲ ಪತ್ನಿ ಅಂಬಿಕಾಗೆ ಜನಿಸಿದಾತ. ಧೃತರಾಷ್ಟ್ರನ ಹುಟ್ಟಿನ ಬಗ್ಗೆ ಗಮನಿಸಿದ್ರೆ ಭೀಷ್ಮನ ತಂದೆ ಶಂತನು ಮಹಾರಾಜನಿಗೆ ಸತ್ಯವತಿ ಎಂಬ ಹೆಂಡತಿ ಇದ್ಲು. ಈ ಸತ್ಯವತಿಯ ಮಗ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿಸಲು ಕಾಶಿಯಿಂದ ಭೀಷ್ಮ ಅಂಬಿ ಹಾಗೂ ಅಂಬಾಲಿಕೆಯನ್ನ ಅಪಹರಿಸಿ ತರ್ತಾನೆ. ಆದ್ರೆ ವಿಚಿತ್ರ ವೀರ್ಯ ಅಕಾಲಿಕ ಮರಣಕ್ಕೆ ತುತ್ತಾದ ಕಾರಣ ವಂಶವನ್ನ ಮುಂದುವರಿಸುವ ಸಲುವಾಗಿ ಸತ್ಯವತಿ ವಂಶಾಭಿವೃದ್ಧಿಗಾಗಿ ಮಹರ್ಷಿ ವೇದವ್ಯಾಸರನ್ನ ಕರೆಸಿ ಕಷ್ಟವನ್ನ ಹೇಳಿಕೊಂಡ್ರು. ಆಗ ಮಹರ್ಷಿಗಳು ತನ್ನ ದಿವ್ಯ ಶಕ್ತಿಯಿಂದ ಇಬ್ಬರಿಗೂ ಪುತ್ರ ಪ್ರಾಪ್ತಿ ಮಾಡುತ್ತೇನೆಂದು ಹೇಳಿದರು. ಮಹರ್ಷಿಗಳ ದಿವ್ಯ ಶಕ್ತಿಯನ್ನ ತಾಳಲಾರದೆ ಅಂಬಿಕಾ ಕಣ್ಣು ಮುಚ್ಚುತ್ತಾಳೆ. ಹೀಗಾಗಿ ಅಂಬಿಕಾಳಿಗೆ ಹುಟ್ಟಿದ ಪುತ್ರ ಕುರುಡನಾದ. ಅವನೇ ಧೃತರಾಷ್ಟ್ರ. ಎರಡನೇ ರಾಣಿ ಅಂಬಾಲಿಕಾ ವೇದವ್ಯಾಸರನ್ನ ಕಂಡು ತುಂಬಾ ಹೆದರಿಕೊಂಡು ಬಿಡ್ತಾಳೆ. ಹೀಗಾಗಿ ಅವರಿಗೆ ಜನಿಸಿದ ಪಾಂಡು ಮೊದಲಿನಿಂದಲೂ ದುರ್ಬಲನಾಗಿದ್ದ. ನಂತರ ಓರ್ವ ದಾಸಿಯ ಮೇಲೂ ದಿವ್ಯ ಶಕ್ತಿಯನ್ನ ಪ್ರಯೋಗಿಸಿದ ವೇದವ್ಯಾಸರು ಒಂದು ಮಗುವನ್ನ ಕರುಣಿಸಿದ್ರು. ಆತನೇ ಮಹಾಜ್ಞಾನಿಯಾದ ವಿದುರ. ಹಿಂದಿನ ಜನ್ಮದಲ್ಲಿ ಧೃತರಾಷ್ಟ್ರನು ಓರ್ವ ದುಷ್ಟ ರಾಜನಾಗಿದ್ದ ಹಾಗೂ ತನ್ನ ದುರಾಡಳಿತದಿಂದ ಜನರನ್ನ ತುಂಬಾ ಪೀಡಿಸಿ ಹಿಂಸಿಸ್ತಿದ್ದ. ಒಮ್ಮೆ ಆತ ಅರಣ್ಯದಲ್ಲಿ ಬೇಟೆಗೆಂದು ಹೋಗುತ್ತಿದ್ದಾಗ ಕಾಡಿನಲ್ಲಿನ ಒಂದು ಕೊಳದ ಹತ್ತಿರದಲ್ಲಿ ಹಂಸ ಪಕ್ಷಿಯೊಂದು ತನ್ನ ಮರಿಗಳ ಜೊತೆ ಹೋಗ್ತಿತ್ತು. ಈ ವೇಳೆ ಅದನ್ನ ಕಂಡ ದುಷ್ಟ ರಾಜನು ಹಂಸದ ಕಣ್ಣುಗಳನ್ನ ಕಿತ್ತು ಹಾಕುವಂತೆ ಆದೇಶ ನೀಡ್ತಾನೆ. ಹೀಗೆಂದು ರಾಜನಿಂದ ಆಜ್ಞಾಪಿಸಲ್ಪಟ್ಟ ದೂತರು ಹಂಸದ ಜೊತೆಗೆ ಅದರ ಮರಿಗಳನ್ನು ಕೂಡ ಕೊಂದು ಬಿಡ್ತಾರೆ. ನರಳುತ್ತಾ ಹಂಸ ಪಕ್ಷಿಯು ತನ್ನ ಸುಂದರ ಪರಿವಾರವನ್ನ ಕೆಡಿಸಿ, ನನ್ನ ಕಣ್ಣು ಕೆಡಿಸಿದ ನೀನು ಕೂಡ ಮುಂದಿನ ಜನ್ಮದಲ್ಲಿ ಕುರುಡನಾಗಿ ಜನಿಸು, ಆ ಸಮಯದಲ್ಲಿ ನಿನ್ನ ಮಕ್ಕಳು ಕೂಡ ಇದೇ ರೀತಿ ಸಾವನ್ನಪ್ಪುತ್ತಾರೆ, ಈ ಜನ್ಮದಲ್ಲಿ ನಿನ್ನಿಂದ ನಾನು ಪಟ್ಟ ಪುತ್ರ ಶೋಕವನ್ನ ನೀನು ಅನುಭವಿಸು ಎಂದು ರಾಜನಿಗೆ ಶಾಪ ಕೊಡುತ್ತೆ. ಅದು ನಿಜ ಕೂಡ ಆಯಿತು. ಹಂಸದ ಶಾಪದ ಪ್ರಭಾವದಿಂದ ಮುಂದಿನ ಜನ್ಮದಲ್ಲಿ ಆ ರಾಜ ಧೃತರಾಷ್ಟ್ರನ ರೂಪದಲ್ಲಿ ಕುರುಡ ರಾಜಕುಮಾರನಾಗಿ ಜನಿಸಿದ.
ಜೊತೆಗೆ ಆತ ರಾಜನಾದ ನಂತರವೇ ಅವನ ಕಾರಣದಿಂದಲೇ ಹಿಂದಿನ ಜನ್ಮದಲ್ಲಿ ಹಂಸದ ಮರಿಗಳು ಸಾವನ್ನಪ್ಪಿದಂತೆ ಧೃತರಾಷ್ಟ್ರನ ಎಲ್ಲಾ ಮಕ್ಕಳು ಕುರುಕ್ಷೇತ್ರ ಯುದ್ಧದಲ್ಲಿ ಘೋರವಾಗಿ ಸಾವನ್ನಪ್ಪುತ್ತಾರೆ. ಧೃತರಾಷ್ಟ್ರ ಕುರುಡನಾದರೂ ಬುದ್ಧಿಹೀನನಲ್ಲ. ಧೃತರಾಷ್ಟ್ರನೆಂದರೆ ರಾಷ್ಟ್ರವನ್ನ ಎತ್ತಿ ಹಿಡಿಯುವವನು ಎಂಬರ್ಥ ಬರುತ್ತೆ. ದುರದೃಷ್ಟವಶಾತ್ ಈತನ ಮಕ್ಕಳು ಕೂಡ ರಾಷ್ಟ್ರವನ್ನ ಉತ್ತುಂಗಕ್ಕೆ ಕೊಂಡೊಯ್ಯುವ ಕೆಲಸವನ್ನ ಮಾಡಲಿಲ್ಲ. ಸ್ವತಃ ಧೃತರಾಷ್ಟ್ರನಿಗೂ ಸಾಧ್ಯವಾಗಲಿಲ್ಲ. ಆದರೆ ಈತನ ಬುದ್ಧಿವಂತಿಕೆ ಬಳಕೆಗೆ ಬಂದದ್ದು ತನ್ನ ಮಕ್ಕಳ ಅಭ್ಯುದಯಕ್ಕೆ ಹಾಗೂ ಅವರ ಪ್ರಯೋಜನಕ್ಕೆ ಮಾತ್ರ. ಧೃತರಾಷ್ಟ್ರನ ನಂತರ ಹಸ್ತಿನಾವತಿಯ ಸಿಂಹಾಸನ ಪಾಂಡುವಿನ ವಶವಾಯಿತು. ತದನಂತರ ಪಾಂಡು ಅರಣ್ಯಕ್ಕೆ ತೆರಳಿ ಮರಣ ಹೊಂದಿದ. ಆ ಸಮಯದಲ್ಲಿ ಮತ್ತೆ ಉತ್ತರಾಧಿಕಾರಿಯ ಪ್ರಶ್ನೆ ಎದುರಾಯಿತು. ಆಗ ಧೃತರಾಷ್ಟ್ರನನ್ನೇ ಸಿಂಹಾಸನದಲ್ಲಿ ಕೂರಿಸಿ ರಾಜ್ಯದ ಉಸ್ತುವಾರಿಯನ್ನ ಭೀಷ್ಮನು ವಹಿಸಿಕೊಳ್ತಾನೆ. ಧೃತರಾಷ್ಟ್ರನಿಗೆ ಗಾಂಧಾರಿಯೊಂದಿಗೆ ವಿವಾಹವಾಯಿತು. ತನ್ನ ಪತಿ ಕುರುಡನಾಗಿದ್ದರಿಂದ ಪತಿವ್ರತಿಯಾಗಿ ತಾನು ಕೂಡ ಏನನ್ನೂ ನೋಡಬಾರದೆಂದು ಗಾಂಧಾರಿಯು ಕೂಡ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಕುರುಡಲಾಗಿ ಬಿಡ್ತಾಳೆ. ತಂದೆ ತಾಯಿ ಕುರುಡರಾಗಿದ್ದರಿಂದ ಮಕ್ಕಳು ಏನಾಗಬಹುದು ಎಂಬುದಕ್ಕೆ ನೂರು ಜನ ಕೌರವರು ಉತ್ತಮ ಉದಾಹರಣೆ. ಧೃತರಾಷ್ಟ್ರನಿಗೆ ಮದುವೆ ಮಾಡಿಸುವುದರ ಹಿಂದೆ ಒಂದು ಉದ್ದೇಶವಿತ್ತು. ಅದು ಹಸ್ತಿನಾವತಿಗೆ ಉತ್ತರಾಧಿಕಾರಿಗಳಿಲ್ಲದೆ ಸಂತಾನದ ಕೊರತೆ ಕಾಡುತ್ತಿದ್ದಾಗ ಗಾಂಧಾರಿ ಈಶ್ವರನನ್ನ ಆರಾಧಿಸಿ ನೂರು ಮಕ್ಕಳಾಗುವ ವರವನ್ನ ಪಡೆದಿದ್ಲು. ಹೀಗಾಗಿ ಈಕೆಯನ್ನ ಕೊಟ್ಟು ವಿವಾಹವನ್ನ ಮಾಡಲಾಯಿತು. ವೇದವ್ಯಾಸರು ಗಾಂಧಾರಿಗೆ ಮಂತ್ರಪಿಂಡವನ್ನ ಕೊಟ್ಟು ಪುತ್ರಶತ ವವರಿಸುವುದು ಕೊಳ್ಳೆಂದಿತನು ಮಂತ್ರಪಿಂಡಕವ ಎಂದು ಹೇಳ್ತಾನೆ. ಅಂದ್ರೆ ಈ ಮಂತ್ರಪಿಂಡದಿಂದ ನೂರು ಮಂದಿ ಮಕ್ಕಳಾಗುತ್ತಾರೆ ಎಂಬುದು. ಇದರ ಫಲವಾಗಿ ಗಾಂಧಾರಿ ಗರ್ಭಿಣಿಯಾಗ್ತಾಳೆ. ಆದರೆ ಪ್ರಸವಿಸಲಿಲ್ಲ. ಆನಂತರ ಕುಂತಿ ತಾಯಿಯಾಗಿದ್ದಾಳೆಂಬ ವರ್ತಮಾನ ಹರಡುತ್ತೆ. ಅದೇ ಬೇಗುದಿಯಲ್ಲಿ ತನ್ನ ಹೊಟ್ಟೆಯನ್ನ ಹಿಸುಕಿಕೊಂಡು ಬಿಡ್ತಾಳೆ ಗಾಂಧಾರಿ. ಆಗ ಅವಳ ಗರ್ಭಸ್ಥವಾಗಿದ್ದ ಪಿಂಡ ನೂರು ಚೂರಾಗಿ ಹೊಡೆದು ಹೋಯಿತು. ಹೀಗೆ ಒಡೆದು ಬಿದ್ದ ಪಿಂಡವನ್ನ ಮಡಕೆಯಲ್ಲಿಟ್ಟು ಅದಕ್ಕೆ ಜೀವ ಕೊಡುವ ಕೆಲಸವನ್ನ ಮಾಡಲಾಯಿತು. ಒಂದೊಂದೇ ಪಿಂಡ ಶಿಶುವಾಗಿ ಕಾಣಿಸಿಕೊಳ್ತು. ಹೀಗಾಗಿ ಧೃತರಾಷ್ಟ್ರನಿಗೆ ನೂರು ಮಂದಿ ಗಂಡು ಮಕ್ಕಳು, ಒಬ್ಬಳು ದುಶ್ಯಲ ಎಂಬ ಹೆಣ್ಣು ಕೂಡ ಹುಟ್ಟಿದ್ಲು. ಹೀಗೆ ಸಂತಾನ ವೃದ್ಧಿಯಾಯಿತು. ಇಲ್ಲಿ ಸಂತಾನ ವೃದ್ಧಿಯಾದರೂ ಸದ್ಬುದ್ಧಿ ಮಾತ್ರ ವೃದ್ಧಿಯಾಗಲಿಲ್ಲ. ಪಾಂಡವರ ಕುರಿತು ಮತ್ಸರ, ವಿರೋಧ ಮುಂತಾದವುಗಳು ಬೆಳೆಯಿತು. ಇದಕ್ಕೆ ಪೂರಕವಾಗಿ ಗಾಂಧಾರಿಯ ಅಣ್ಣ ಶಕುನಿ ತನ್ನ ತಂಗಿ ಮನೆಯಲ್ಲೇ ಇದ್ದು ಕೌರವರಿಗೆ ದುರ್ಮಂತ್ರಗಳನ್ನ ಬೋಧಿಸಲು ಆರಂಭಿಸಿದ. ಇಲ್ಲಿ ಧೃತರಾಷ್ಟ್ರ ಮಾಡಿದ ಅಪರಾಧವೆಂದರೆ ಒಳ್ಳೆಯ ಮಾತುಗಳನ್ನಾಡುವವರು ಹಾಗೂ ತನ್ನ ಮಕ್ಕಳ ನಡವಳಿಕೆ ತಪ್ಪು ಎಂದು ಹೇಳುವವರನ್ನ ದೂರ ಮಾಡ್ತಿದ್ದ. ಮಕ್ಕಳು ಮಾಡಿದ್ದೆಲ್ಲವನ್ನೂ ಸರಿ ಎಂದು ಒಪ್ಪಿಕೊಳ್ತಿದ್ದ. ಅಂದರೆ ಒಬ್ಬ ತಂದೆ ಕುರುಡನಾಗಿ ಮಾಡಬಾರದನ್ನ ಧೃತರಾಷ್ಟ್ರ ಮಾಡ್ದ. ಧೃತರಾಷ್ಟ್ರ ಹೀಗೆ ವ್ಯವಹರಿಸಿದ್ರಿಂದ ಈತನ ಬದುಕಿನಲ್ಲಿಯೂ ಸಂಕಟ ಬಂತು. ಅಲ್ಲದೆ ಮಕ್ಕಳ ಬದುಕಿನಲ್ಲೂ ಸುಖವನ್ನು ತರಲಿಲ್ಲ. ಹೀಗೆ ಎಲ್ಲಾ ಮಕ್ಕಳು ಬೆಳೆದರು. ಪರಸ್ಪರ ಯುದ್ಧ ಆರಂಭವಾಯಿತು. ಯಾರೂ ಕಾಣದ ಘನ ಘೋರವನ್ನ ಧೃತರಾಷ್ಟ್ರ ನೋಡ್ದ. ಅಂದರೆ ತನ್ನ ಮಕ್ಕಳ ಸಾವನ್ನ ಕಣ್ಣಾರೆ ಕಂಡ.
ಮಗನಾದ ದುರ್ಯೋಧನ ಸ್ವತಃ ತಂದೆಗೆ ಒಂದು ಸಂದರ್ಭದಲ್ಲಿ ರಾಯ ಬರಿದೆ ಹಡೆದು ಕೆಡಿಸಿದೆ ತಾಯಿಯ ಯೌವನವ, ಅಂದರೆ ತನ್ನ ತಾಯಿಯ ಯೌವನವನ್ನ ಹಾಳು ಮಾಡಿದ್ದೀಯಾ ಎಂದು ಎದುರು ಮಾತನಾಡ್ತಾನೆ. ಧೃತರಾಷ್ಟ್ರ ಮಗನ ಮೋಹದಿಂದ ಸಾಕಷ್ಟು ದುರ್ಬಲನಾಗಿದ್ದರಿಂದಲೇ ಈ ಘಟನೆ ಎದುರಾಯ್ತಾ ಅಥವಾ ತನಗೆ ದೃಷ್ಟಿ ಇಲ್ಲವೆಂಬ ಕೊರತೆಯಿಂದ ಬಲಹೀನನನ್ನಾಗಿ ಮಾಡಿತೋ ಎಂಬುದನ್ನು ಇಲ್ಲಿ ಗಮನಿಸಬೇಕು. ಧೃತರಾಷ್ಟ್ರ ಬಲಹೀನನಲ್ಲ, ಅಂಗಸಾಧನೆ ಮಾಡಿದ ಶಕ್ತಿಶಾಲಿ. ಇದು ಗೊತ್ತಾಗುವುದು ಮಹಾಭಾರತದ ಯುದ್ಧದ ನಂತರ ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನ ಕಾಣಲು ಕೃಷ್ಣ ಪಾಂಡವರನ್ನ ಕರೆದುಕೊಂಡು ಹೋಗ್ತಾನೆ. ಧೃತರಾಷ್ಟ್ರನಿಗೆ ಭೀಮನನ್ನ ಕೊಲ್ಲುವಷ್ಟು ಸಿಟ್ಟಿರುವ ಸುಳಿವು ಕೃಷ್ಣನಿಗೆ ಗೊತ್ತಿತ್ತು. ಪಾಂಡವರು ಧೃತರಾಷ್ಟ್ರನನ್ನ ಕಂಡು ತಕ್ಷಣ ಒಬ್ಬೊಬ್ಬರಾಗಿ ಅಪ್ಪಿಕೊಳ್ತಾರೆ. ಆದರೆ ಭೀಮನನ್ನ ಮಾತ್ರ ಕೃಷ್ಣ ಹತ್ತಿರಕ್ಕೆ ಬಿಡದೆ ಭೀಮನಂತಿರುವ ಲೋಹದ ದೇಹವನ್ನ ಹತ್ತಿರದಲ್ಲಿ ನಿಲ್ಲಿಸ್ತಾನೆ. ತನ್ನ ನೂರು ಮಕ್ಕಳನ್ನ ಕೊಂದಿದ್ದಕ್ಕೆ ಸಿಟ್ಟಾಗಿದ್ದ ಧೃತರಾಷ್ಟ್ರ ತನ್ನ ಶಕ್ತಿ ಮೀರಿ ಅಪ್ಪಿಕೊಳ್ತಾನೆ. ಆಗ ಭೀಮನ ಲೋಹ ಪುಡಿಪುಡಿಯಾಗತ್ತೆ. ಧೃತರಾಷ್ಟ್ರನಲ್ಲಿ ಇದ್ದದ್ದು ಎರಡು ಬಲ, ಒಂದು ಮಾನಸಿಕ ಬಲ, ಮತ್ತೊಂದು ಪ್ರತಿರೋಧ. ತನ್ನ ಮಕ್ಕಳನ್ನ ಕೊಂದಿದ್ದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಬೇಕೆಂಬ ಸಿಟ್ಟು, ಮತ್ತೊಂದು ದೇಹಬಲ. ಲೋಹದ ವಿಗ್ರಹವನ್ನ ಪುಡಿ ಪುಡಿ ಮಾಡಬೇಕಾದ್ರೆ ದೇಹದಲ್ಲಿ ಎಷ್ಟರ ಮಟ್ಟಿಗೆ ಶಕ್ತಿ ಇರಬಹುದಲ್ವಾ? ಇಂತಹ ಶಕ್ತಿಯುಳ್ಳವನು ನಿಜವಾಗಿಯೂ ರಾಷ್ಟ್ರವನ್ನ ಧೃತಿಯಿಂದ ಧಾರಣ ಮಾಡಿದ್ರೆ ಬಹುಶಃ ಪ್ರಪಂಚಕ್ಕೆ ಒಳ್ಳೆಯದಾಗುವ ಸಾಧ್ಯತೆ ಇತ್ತು. ಆದರೆ ಹೀಗಾಗದೆ ಪುತ್ರ ವ್ಯಾಮೋಹದಿಂದ ಧೃತರಾಷ್ಟ್ರನನ್ನು ಮತ್ತು ಈತನ ಮಕ್ಕಳನ್ನು ಕೆಡಿಸ್ತು. ಒಂದು ಕಡೆ ವಿದುರ ದುರ್ಯೋಧನನಿಗೆ ದುರ್ಬುದ್ಧಿ ಇದೆ, ಎಚ್ಚರಿಕೆಯಿಂದಿರು ಎಂದಾಗ ತನ್ನ ಮಗನನ್ನ ಬೈಯುತ್ತಿದ್ದಾನಲ್ಲ ಎಂದು ಧೃತರಾಷ್ಟ್ರ ಸಿಟ್ಟಾಗ್ತಾನೆ. ಇದರಿಂದ ಬೇಸತ್ತ ವಿದುರ ಪಾಂಡವರಿದ್ದ ಕಡೆಗೆ ತೆರಳುತ್ತಾನೆ. ನಂತರ ನಾಲ್ಕೈದು ದಿನ ಕಳೆದ ಮೇಲೆ ನೊಂದ ಧೃತರಾಷ್ಟ್ರ ವಿದುರನನ್ನ ಕರೆತರಲು ಜನರನ್ನ ಕಳಿಸ್ತಾನೆ. ಇದೇ ರೀತಿ ಇವರಿಬ್ಬರ ಜಗಳ ಹಾಗೂ ಹೊಂದಾಣಿಕೆಗಳು ಆಗುತ್ತಿದ್ದಂತೆ ಧೃತರಾಷ್ಟ್ರ ಯಾವುದರಲ್ಲಿಯೂ ಸ್ಥಿರವಾಗಿ ನಿಲ್ಲಲಿಲ್ಲ. ಒಂದು ಸಂದರ್ಭದಲ್ಲಿ ಧರ್ಮರಾಯನ ಬಳಿಗೆ ತೆರಳಿದ ಧೃತರಾಷ್ಟ್ರ ನನ್ನ ಮಗನಿಗೂ ಸಿಂಹಾಸನದಲ್ಲಿ ಅವಕಾಶವಿದೆಯಾ ಎಂದು ಕೇಳ್ಕೊಳ್ತಾನೆ. ಪಾಂಡವರು ಅಪರಾಧಿಗಳಲ್ಲ, ತನ್ನವರೇ ಅಪರಾಧಿಗಳು ಎಂದು ಗೊತ್ತಿದ್ರೂ ಕೂಡ ಸಭಾ ಮಧ್ಯದಲ್ಲಿ ನಿಂತು ದ್ರೌಪದಿಗೆ ಧರ್ಮ ನಿಮ್ಮದು ತಾಯೇ, ದುಷ್ಕರ್ಮ ನಮ್ಮದು, ನನ್ನ ಮಕ್ಕಳನ್ನ ಕ್ಷಮಿಸಮ್ಮ, ಎಲ್ಲವನ್ನೂ ಮರೆತು ಬಿಡು ಎನ್ನುತ್ತಾನೆ. ಇದು ಧೃತರಾಷ್ಟ್ರನ ಒಂದು ಬಗೆಯ ಧೋರಣೆ. ಮತ್ತೊಂದು ಕಡೆಯಲ್ಲಿ ಧೃತರಾಷ್ಟ್ರ ಪಾಂಡವರನ್ನ ದ್ಯೂತಕ್ಕೆ ಕರೆಯುವುದಕ್ಕೂ ಒಪ್ಪುತ್ತಾನೆ ಹಾಗೂ ಅರಗಿನ ಅರಮನೆಯಲ್ಲಿ ಪಾಂಡವರನ್ನ ಸುಡುವುದಕ್ಕೂ ಒಪ್ಪುತ್ತಾನೆ. ದುರ್ಯೋಧನನ ಮತವನ್ನ ಒಪ್ಪಿ ವ್ಯವಹರಿಸ್ತಾನೆ. ಧರ್ಮದ ಬಗ್ಗೆ ಅರಿವಿದ್ದರೂ ಅದನ್ನ ಪಾಲಿಸುವ ವಿಧಾನ ಮಾತ್ರ ಮರೆತಿದ್ದ. ಸಹಜವಾಗಿ ದುರ್ಯೋಧನನಲ್ಲಿಯೂ ಈ ತರಹದ ಗುಣವಿರಲಿಲ್ಲ. ಅಂದರೆ ಧೃತರಾಷ್ಟ್ರನ ಕುರುಡುತನವೆಂಬುದು ಒಂದು ಸಾಂಕೇತಿಕ ಅಷ್ಟೇ. ಸರಿಯಾದುದನ್ನ ಕಾಣದೇ ಇರುವ ಬುದ್ಧಿ ಕುರುಡುತನವೂ ಹೌದು. ಧರ್ಮ ಮತ್ತು ಅಧರ್ಮದ ಬಗ್ಗೆ ಯೋಚನೆ ಮಾಡುವುದಕ್ಕಾಗದ ವಿವೇಚನಾರಹಿತ ಸ್ಥಿತಿಯೂ ಹೌದು. ಇದರಿಂದಾಗಿ ಈತನ ದೈಹಿಕ ಕುರುಡುತನಕ್ಕಿಂತ ಹೆಚ್ಚಾಗಿ ಪುತ್ರ ವ್ಯಾಮೋಹದ ಬುದ್ಧಿ ಕುರುಡುತನವೇ ವಿನಾಶಕ್ಕೆ ಕಾರಣವಾಯಿತು. ಇಂತಹ ಧೃತರಾಷ್ಟ್ರನಿಗೆ ಮೂರು ಸಂದರ್ಭಗಳಲ್ಲಿ ಕಣ್ಣು ತೆರೆದು ನೋಡುವ ಅವಕಾಶ ಬರುತ್ತೆ.
ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಬಂದಾಗ ಕೌರವರೆಲ್ಲರೂ ಕೂಡಿ ಈತನನ್ನ ಕಟ್ಟಿಹಾಕಲು ಮುಂದಾದಾಗ ಆ ವೇಳೆ ಕೃಷ್ಣ ವಿಶ್ವರೂಪವನ್ನ ತೋರಿಸ್ತಾನೆ. ಇಡೀ ವಿಶ್ವ ತನ್ನೊಳಗಿದೆ, ತಾನೇ ವಿಶ್ವವಾಗಿದ್ದೇನೆ ಎಂಬ ವಿರಾಟ ರೂಪದ ದರ್ಶನವನ್ನ ಮಾಡಿಸ್ತಾನೆ. ಈ ವಿಶ್ವರೂಪವನ್ನ ಕಾಣಲು ಧೃತರಾಷ್ಟ್ರನಿಗೂ ಕೃಷ್ಣ ದಿವ್ಯ ದೃಷ್ಟಿಯನ್ನ ಕರುಣಿಸ್ತಾನೆ. ತದನಂತರ ಮೂಲ ಸ್ವರೂಪಕ್ಕೆ ಮರಳಿದ ಕೃಷ್ಣನನ್ನ ಕಂಡ ಧೃತರಾಷ್ಟ್ರ ಕಂಗಳಡಗಲಿ ದೇವ ನಿಮ್ಮಿ ಯಂಗವಟ್ಟವ ಕಂಡು ಎನ್ನುತ್ತಾನೆ. ಅಂದ್ರೆ ನಿನ್ನ ಈ ವೈಭವವನ್ನ ಕಂಡ ಮೇಲೆ ಮತ್ತೊಮ್ಮೆ ನಿನ್ನನ್ನ ನೋಡುವ ಅಪೇಕ್ಷೆಯೇ ನನಗಿಲ್ಲ. ನನ್ನ ಕಣ್ಣುಗಳು ಇಂಗಿ ಹೋಗಲಿ ಕೃಷ್ಣ, ಈ ಮಕ್ಕಳ ವಿಪರೀತವನ್ನ ನೋಡುವ ಅಪೇಕ್ಷೆ ನನಗಿಲ್ಲ ಎಂಬ ಮತ್ತೊಂದು ಧೋರಣೆಯಿಂದ ಹೇಳ್ತಾನೆ. ಮತ್ತೊಂದು ಸಂದರ್ಭದಲ್ಲಿ ವೇದವ್ಯಾಸರು ಧೃತರಾಷ್ಟ್ರನಿಗೂ ಯುದ್ಧವಾಗುವ ಸಂದರ್ಭ ಹತ್ತಿರವಾಗುತ್ತಿದೆ, ನಿನ್ನವರು ಮತ್ತು ಪಾಂಡವರು ಹೊಡೆದಾಡಿಕೊಂಡು ಅವರ ರಕ್ತಪಾತವನ್ನ ನೋಡುತ್ತೀಯಾ ಎಂದಾಗ ಧೃತರಾಷ್ಟ್ರ, ನನಗೆ ದಿವ್ಯ ದೃಷ್ಟಿ ಬೇಡ, ಆದರೆ ನನಗೆ ಕೇಳಬೇಕು ಎಂಬ ಆಸೆ ಇದೆ ಎನ್ನುತ್ತಾನೆ. ಆಗ ಸಂಜಯನಿಗೆ ಲಭಿಸಿದ ದಿವ್ಯ ದೃಷ್ಟಿಯ ಮೂಲಕ ಧೃತರಾಷ್ಟ್ರ ಯುದ್ಧದ ವರ್ತಮಾನವೆಲ್ಲವನ್ನು ಕೇಳ್ತಾನೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಗಾಂಧಾರಿ ಮತ್ತು ಕುಂತಿ ಅಳಿದು ಹೋದ ಬಂಧುಗಳನ್ನ ನೋಡಬೇಕೆಂದು ಬಯಸ್ತಾರೆ. ಈ ವೇಳೆ ಧೃತರಾಷ್ಟ್ರನಿಗೂ ದೃಷ್ಟಿ ಬರುತ್ತೆ. ಸತ್ತು ಹೋಗಿದ್ದ ಯೋಧರು ಗಂಗಾ ನದಿಯಿಂದ ಎದ್ದು ಬಂದು ಒಂದು ದಿನ ಇವರೊಂದಿಗಿದ್ದು ಮಾರನೇ ದಿನ ಕಣ್ಮರೆಯಾಗ್ತಾರೆ. ಹೀಗಾಗಿ ಕುರುಡನಾಗಿದ್ದ ಧೃತರಾಷ್ಟ್ರ ಮನೆಯಲ್ಲಿಯೂ ನೆಮ್ಮದಿಯಾಗಿರಲು ಸಾಧ್ಯವಾಗಲಿಲ್ಲ. ಕೌರವರು ಅಳಿದ ನಂತರ ಪಾಂಡವರ ಜೊತೆಯಲ್ಲಿದ್ದಾಗಲೂ ಭೀಮನಿಂದ ಕಟು ಮಾತುಗಳನ್ನ ಕೇಳಬೇಕಾಗತ್ತೆ. ಸಾಮಾನ್ಯವಾಗಿ ಕೂಡು ಕುಟುಂಬದಲ್ಲಿ ವೃದ್ಧರಿಗೆ ತರುಣರು ಎದುರು ಮಾತನಾಡುವಂತೆ ಭೀಮ ಛೇಡಿಸ್ತಾನೆ. ಕೊನೆಗೆ ವಿರಕ್ತನಾಗಿ ಗಾಂಧಾರಿ ಮತ್ತು ಕುಂತಿಯನ್ನ ಕರೆದುಕೊಂಡು ವಾನಪ್ರಸ್ಥಕ್ಕೆ ತೆರಳುತ್ತಾನೆ. ಆನಂತರ ಕಾಳ್ಗಿಚ್ಚಿಗೆ ಸಿಕ್ಕಿ ತನ್ನ ದೇಹಾಂತ್ಯವನ್ನ ಮಾಡಿಕೊಳ್ತಾನೆ. ಧೃತರಾಷ್ಟ್ರ ರಾಷ್ಟ್ರವನ್ನ ಕಾಪಾಡಬೇಕಾದ ಬುದ್ಧಿ ಹಾಗೂ ಶಕ್ತಿ ಹೊಂದಿದ್ದವನು. ಆದರೆ ಬುದ್ಧಿ ಕುರುಡನಾಗಿ ಮತ್ತು ಶಕ್ತಿಹೀನನಾಗಿ ಬದುಕಿದ. ಧೃತರಾಷ್ಟ್ರನ ಜೀವನದ ದುರಂತ ಕತೆ ನಮ್ಮೆಲ್ಲರಿಗೂ ಪಾಠವಿದ್ದಂತೆ. ಯಾವುದೇ ಆದರೂ ವ್ಯಾಮೋಹ ಅತಿಯಾಗಿರಬಾರದು. ಒಂದು ವೇಳೆ ಅತಿಯಾಗಿದ್ದರೆ ಅಂತ್ಯ ಕೂಡ ಅಷ್ಟೇ ದುರಂತವಾಗಿರುತ್ತೆ ಅನ್ನೋದಕ್ಕೆ ಧೃತರಾಷ್ಟ್ರನ ಬದುಕೆ ಸಾಕ್ಷಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.